ಹಲೋ.
ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಹಾ ಹಾ ಏನಾತ್ರಿಪ್ಪ?
ಯಾವ ನಮ್ಮ ಬೆಳಗಾವಿ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಯಾವ ನಮ್ಮ
ಹಾ ಹಾ ಜಿಲ್ಲೆಯ ಹೌದ್ ಹಾ ಹಾ ಯಾವೂರಿಪ್ಪ? ಹಾ ಹಾ
ನಾಗನೂರು ಗ್ರಾಮದಲ್ಲಿ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದರೆ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ನಾಗನೂರು ಪಟ್ಟಣದ ಯಾವ ನನ್ನ ಜಗನ್ಮಾತೆಗಿರ್ತಕ್ಕಂಥ ಗ್ರಾಮ ದೇವತೆಯಾಗಿರ್ತಕ್ಕಂಥ ಕೊರವಂಜಿ ದೇವಿ ಜಾತ್ರಾ ಮಹೋತ್ಸವ ಸಲುವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ ಎರಡು ಡೊಳ್ಳಿ ಡೊಳ್ಳಿನ ಪದಗಳನ್ನ ಕಲಾವಿದರನ್ನ ತಮ್ಮ ಊರಿಗೆ ಬರಮಾಡಿಕೊಂಡಿದ್ದಾರೆ.
ಹೌದು. ಹಾ ಹಾ ಯಾರಿಪ್ಪ ನನ್ನವ್ವ? ಹಾ ಹಾ ಏನ್ರಿಪ್ಪ? ಎರಡು ಹಾ ಹಾ ಹೌದು ಹಾ ಹಾ ಹೌದು.
ಹೌದಿಲ್ಲ? ಈ ಒಂದು ಕಾರ್ಯಕ್ರಮವನ್ನು ಕೇಳಲಿಕ್ಕೆ ಎಲ್ಲ ಆಸೀನರಾಗಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದ್ರಿಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಕಲಾವಿದರಿಗಾದರೂ ಕೂಡ ನಮ್ಮ ಪರವಾಗಿ ಮತ್ತು ನಮ್ಮ ಮೇಳದ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹೌದಿಲ್ಲ?
ಹಾ ಹಾ ಯಾರಿಪ್ಪ? ಹಾ ಹಾ ಹೌದು. ಹಾ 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 ಹೌದು ಹೌದು. ಹಾ ಹಾ ಹೌದು ಸಲ್ಲಿಸುತ್ತಾ ಹೌದು.
ಅದೇ ತೆರನಾಗಿ ಏನಪ್ಪಾ ಅಂತ ಕೇಳಿದರೆ, ಯಾವ ನಮ್ಮ ಮಾಜಿ ಯೂಟ್ಯೂಬ್ ಚೆಲ್ಲ ಚಾನೆಲ್ ಅದ ಬೀರಪ್ಪನ ಗುಡುಗುಡಿ ಅವರು ಬಂದಾರು.
ಯಾರಿಪ್ಪ? ಹೌದು. ಆಹಾ ಹೌದು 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 ಹೌದು.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಹಳಿ ಎತ್ತ ಹಳದಾಗ ಹೂಡತ್ ಹೇಳ್ಯಾರ.
ಹಾ ಕಿತ್ಕೊಂಡು ಬರ್ತೈತತ್ತ.
ಈಗೀಗ ಏನಪ್ಪಾ ಅಂತ ಕೇಳಿದ್ರೆ, ಬೀರಪ್ಪನ ಎಷ್ಟೋ ಮಂದಿ ಎಲ್ಲ ಯೂಟ್ಯೂಬ್ದಾಗ ಬಿಡಾಕತ್ತಾರು, ಯಾಕೋ ಒಂದ್ ಸ್ವಲ್ಪ ನಿಮಗ್ ಕಮ್ಮಿ ಆಗ್ಯಾವ.
ಹಾ ಹಾ ಹೌದ್.
ಇರ್ಲಿ ಅಂತ ಮಾನವ ಕಲಾವಿದ್ರು ಏನಪ್ಪಾ ಅಂತ ಕೇಳಿದ್ರೆ, ಹಾಡಿನ ಬದ್ದಲ್ ಏನಪ್ಪಾ ಅಂತ ಕೇಳಿದ್ರೆ, ಎಲ್ಲೇ ಇದ್ರು ಕೂಡ ಕಾರ್ಯಕ್ರಮಗಳ ಇಂಥ ಊರಾಗದ ಅದಾವಂತ ಕೇಳಿದ್ರೆ ಬರುವಂತ ಏನಪ್ಪಾ ಅಂತ ಕೇಳಿದ್ರೆ ಅಭಿಮಾನಿ ಅಂದ್ರೆ ಯಾರಪ್ಪ ಅಂತಂದ್ರೆ ಬೀರಪ್ಪನ ಗುಡುಗುಡಿ.
ಇರ್ಲಿ. ಏನ್ರಿಪ್ಪ? ಹೌದು. ಹಾ ಹಾ ಹೌದು ಹೌದು ಹೌದ್ರಿ.
ಹೌದಿಲ್ಲ? ಇವತ್ತು ಅವರಾದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ನಾಗನೂರು ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಏನ್ರಿಪ್ಪ? ಹಾ ಹಾ ಬಂದಾರಿಪ್ಪ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಾವು ಎರಡೂ ಕಲಾವಿದರಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ಮಾತನಾಡುವುದರಲ್ಲಿ ಆಗಲಿ, ಹೇಳುವುದರಲ್ಲಿ ಆಗಲಿ, ಬಾರ್ಸಾಡುವುದರಲ್ಲಿ ಆಗಲಿ ಲೋಪದೋಷಗಳಾಗಬಹುದು.
ಹಾ ಹಾ ಏನ್ರಿಪ್ಪ? ಹಾ ಹಾ ಹೌದು. ಹಾ ಹಾ ಆಗ್ಬಹುದು ಅಕ್ಕ, ಹಾಗೆ ಅಕ್ಕವು.
ಹಾ, ಯಾಕಪ್ಪ ಅಂತ ಕೇಳಿದ್ರೆ, ನಡೆಯುವ ಮನುಷ್ಯ ಸ್ವಾಭಾವಿಕ ಅಂತ ಹೇಳ್ಯಾರ.
ಹೌದು. ಯಾಕ್ರಿಪ್ಪ? ಎಡವುದು ಸಹಜ, ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಇವತ್ತು ನಾವೇನಪ್ಪಾ ಅಂತ ಕೇಳಿದ್ರೆ, ತಪ್ಪು ತಡಗಳನ್ನ ತಡಿ ಆದ್ರೂ ಕೂಡ ಎರಡ ನಮ್ಮ ಎರಡು ಕಲಾ ತಂಡಗಳನ್ನ ಕೇಳುವಂತ ಇವತ್ತು ದೈವ ಅಂದ್ರೆ ದೇವರಿದ್ದಂಗ.
ಹಾ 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 ದೇವ್ರಿದ್ದಂಗ.
ತಮ್ಮ ಮಕ್ಕಳ ಮನೆಯಲ್ಲಿ ಯಾವ ರೀತಿ ತಪ್ಪು ಮಾಡಿದ್ರು ಕೂಡ ಅಪ್ಪಿಕೊಂಡು ಯಾವ ರೀತಿ ಸಲುತ್ತೀರಲ್ಲ, ಅದೇ ಪ್ರಕಾರವಾಗಿ ಏನಪ್ಪಾ ಅಂತ ಕೇಳಿದ್ರೆ, ಬೆಳಗಿನ ಜಾವದವರೆಗೆ ಎರಡು ಮೇಳಗಳನ್ನ ತಮ್ಮ ಮಕ್ಕಳಂತೆ ಆಲಿಸ್ತೀರಿ ಅಂತ ಕೇಳಿಕೊಂಡು, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಹದಿನೆಂಟು ಮಹಾಪುರಾಣಗಳಲ್ಲಿ ಒಳ್ಳೆದನ್ನು ಬರ್ದಾರ, ಕೆಟ್ಟದನ್ನು ಬರ್ದಾರ.
ಹಾ ಹಾ ಹೌದು ಕೇಳ್ಕೊಂಡು ಹೆಂಗ್ರಿಪ್ಪ? ಹಾ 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 ಕೆಟ್ಟದನ್ನು ಬರ್ದಾರು. ಹೌದು ಹೌದು.
ಹೌದಿಲ್ಲ? ಈಗ ನಾವು ಎರಡೂ ಕಲಾ ತಂಡದವ್ರು ಇವತ್ತು ಮಾಡುವಂತ ಕೆಲಸ ಹೆಂಗದಪ್ಪ ಅಂತ ಕೇಳಿದ್ರೆ, ಇದು ಪುರಾಣ ಪಂಡಿತರು ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲೆಲ್ಲ ಈ ಗ್ರಾಮದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ತುಂಬಿ ತುಳಿಗ್ಯಾರ.
ಹೆಂಗೈತ್ರಿಪ್ಪ? ಹಾ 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 ಹಾ
ಅಂತವ್ರ ಮುಂದೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ನಾವ್ ಏನು ಮಾಡಬೇಕು?
ಏನ್ರಿಪ್ಪ?
ಪುರಾಣದೊಳಗ ಒಳ್ಳೆದನ್ನು ಬರ್ತಾರ, ಕೆಟ್ಟದನ್ನು ಬರ್ತಾರ.
ಬರ್ದಾರಿಪ್ಪ.
ಹೌದಿಲ್ಲ?
ಹೌದ್.
ಯಾವ್ದು ಒಳ್ಳೇದೈತಿ ಇವತ್ತಿನ ದಿವಸ ಕೇಳುವಂತ ನನ್ನ ತಾಯಿ ಬಳಗಕ್ಕ ಮತ್ತು ತಂದೆ ಬಳಗಕ್ಕ ಹೇಳುವಂತ ಕೆಲಸ ನಮ್ಮ ಎರಡು ಕಲಾ ತಂಡದವ್ರದ.
ಅದನ್ನ ಹಾ ಹಾ. ಹೌದು. ನಮ್ಮ ಎರಡು ಮೇಲಿಂದ ಐತಿ. ಹೌದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ, ಮೊದಲಿಗೆ ಬಂದು ಪರಮಾತ್ಮ ಹೆಂಗಿದ್ದ?
ಏನ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಪಾರ್ವತಿ ಏನು ಮಾಡಿದ್ಲು?
ಹೌದು.
ಬ್ರಹ್ಮ ಏನು ಮಾಡಿದ್ದ?
ಹಾ ಹಾ.
ಸರಸ್ವತಿ ಏನು ಮಾಡ್ಯಾಳು?
ಹೌದು.
ವಿಷ್ಣು ಏನು ಮಾಡ್ಯಾನು?
ಹಾ.
ಲಕ್ಷ್ಮಿ ಏನು ಮಾಡ್ಯಾಳು?
ಹೌದು.
ಹೌದಿಲ್ಲ?
ಹೌದು.
ಪ್ರತಿಯೊಂದು ಮಾನವರು ಏನಪ್ಪಾ ಅಂತ ಕೇಳಿದ್ರೆ ಇರ್ತಕ್ಕಂಥ ವರ್ಷದೊಳಗ ಮೂರು ನೂರ ಅರವತ್ತೈದು ದಿನಗಳಿದ್ರು ಕೂಡ ಈಗ ನಾವು ನೀವೇನಪ್ಪಾ ಅಂತ ಕೇಳಿದ್ರೆ ಇದೊಂದು ಸಂಸಾರ ಮಾಯದೊಳಗೆ ಬಿದ್ದು, ಹೌದಿಲ್ಲ?
ಹಾ ಹಾ. ಬಿದ್ದು, ಹೌದು.
ಈ ಒಂದು ಮಾಯದ ಜಾಲದೊಳಗೆ ಬಿದ್ದು ಏನಪ್ಪಾ ಅಂತ ಕೇಳಿದ್ರೆ ಒಂದು ದಿನ ಆದ್ರೂ ಕೂಡ ವರ್ಷದೊಳಗ ಒಂದು ದೇವರ ನಾಮಸ್ಮರಣೆಯನ್ನ, ಕೀರ್ತನೆಯನ್ನ, ಜಾಗರಣೆಯನ್ನ ಕೇಳುನ ತಿಳ್ಕೊಂಡು ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ ಜಾಗರಣೆ ಅಟ್ಟಾಗಬಾರದು, ಜಾತ್ರೆ ಅಟ್ಟಾಗಬಾರದು, ಜಾಗರಣೆ ಆಗಲಿ ಅಂತ ಹೇಳಿ ಕಲಾ ತಂಡದವ್ರನ್ನ ಕರೆಸಿದ್ದಾರೆ.
ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಜಾಗರಣೆಯನ್ನ ಹೌದು ಹೌದು. ಹಾ ಹಾ. ಹೇಳಿ ಕರ್ಸ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಯಥಾ ಪ್ರಕಾರ ಇನ್ನು ಐದು ನುಡಿ ಕ್ಯಾಲಿ ಹಾಡಿ ಇವತ್ತು ಸರಿಜೋಡಿ ಕಲಾವಿದರು ಅವರ ಅಪ್ಪನ ಯಾವ ರೀತಿ ಬೆಳೆಸ್ತಾರ, ಏನು ಮಾತಾಡ್ತಾರ, ಹೆಂಗ ಹಾಡ್ತಾರ, ಹೌದಿಲ್ಲ?
ಏನ್ರಿಪ್ಪ? ಹಾಡಿ ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು.
ನೋಡೋಣ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಎರಡು ಕಲಾ ತಂಡದವರಲ್ಲಿ ಮೇಳದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ನಿರ್ಣಾಯಕರಾಗಿ ಆಗಮಿಸತಕ್ಕಂಥ ಯಾವ ನಮ್ಮ ಶ್ರೀ ತುಕಾರಾಮಣ್ಣ ಪೂಜಾರಿ ಹಾಗೂ ಶ್ರೀ ಮಲ್ಲು ಸರ್ ಪಡದಲ್ಲಿ ಅವರಾದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಕಾರ್ಯಕ್ರಮ ಎರಡು ಮೇಳಿ ನಡುವೆ ಏನಪ್ಪಾ ಅಂತ ಕೇಳಿದ್ರೆ ಜಗಳ ಆಗಬಾರದು.
ಹಾ ಹಾ. ಹಾ ಹಾ. ಯಾರಿಪ್ಪ? ಹೌದು. ಹೌದು. ಹಾ ಹಾ. ಹೌದು. ಹಾ ಹಾ.
ಇವ್ರು ಏನು ಹಾಡ್ತಾರೋ ಏನು ಮಾತಾಡ್ತಾರೋ ಸಂಶಯ ಬಂದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಕೇಳೋನು ತಿಳ್ಕೊಂಡು ಏನಪ್ಪಾ ಅಂತ ಕೇಳಿದ್ರೆ ಅಂತ ಗುರುಗಳು ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ ನಮ್ಮ ಎದುರಿನಲ್ಲಿ ಏನಪ್ಪಾ ಅಂತಂದ್ರೆ ಕಮಿಟಿ ಮಾಡ್ಲಿಕ್ಕೆ ಕೂತಾರ.
ಹೌದು. ಹಾ. ಹೌದು. ಹೌದು. ಬಂದಾರಿಪ್ಪ.
ಈಗ ನಾವು ಚಿದುವನ್ನ ಹೆಂಗ್ ಕೇಳ, ನಾವು ಎರಡೂ ಮ್ಯಾಳದವ್ರು ಏನಪ್ಪಾ ಅಂತ ಕೇಳಿದ್ರೆ ಹಾಡುವಂತವ್ರು ಲಾಯರ್ ಇದ್ದಂಗ, ಅಂದ್ರೆ ಏನ ವಕೀಲರಿದ್ದಂಗ, ಕಮಿಟಿ ಮಾಡುವಂತವ್ರು ಜಡ್ಜ್ರಿದ್ದಂಗ, ಕೇಳುವಂತವ್ರು ಸಾಕ್ಷಿದಾರ ಇದ್ದಂಗ.
ಹೆಂಗ್ರಿಪ್ಪ? ಹಾ ಹಾ. ಹಾ ಹಾ. ವಕೀಲರು. ಹೌದು ಹೌದು. ಹಾ ಹಾ. ಜಡ್ಜ್ ಇದ್ದಂಗ. ಯಾರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇವತ್ತು ಅವ್ರು ಪರಮಾತ್ಮ ಹೆಚ್ಚತ್ತೇಳಿ ವಾದ ಮಾಡ್ಲಿಕ್ಕೆ ಬಂದಾರ, ನಾವು ತಾಯಿನ ಹೆಚ್ಚತ್ತೇಳಿ ಬಂದೀವಿ, ಕೇಳುವಂತವ್ರು ದೈವದವ್ರು ನೀವದಿರಿ.
ಏನ್ರಿಪ್ಪ? ಹಾ ಹಾ. ಬಂದೀವಿ. ಹಾ ಹಾ.
ಅದಕ್ಕೆ ಜಡ್ಜುಗಳು ಏನ್ ತೀರ್ಮಾನ ಕೊಡ್ತಾರೆ ನೋಡೋಣ.
ನೋಡಿ.
ಐದ್ ನೋಡಿ ಕ್ಯಾಲಿ ಹಾಡಿ ಸರಿಜೋಡಿ ಕಲಾವಿದ್ರಿ ಚಾನ್ಸ್ ಕೊಡೋಣ.
ಹಾ ಹಾ. ಹೌದು ಹೌದು ಹೌದು.